ಇದು ಅಕ್ಷರಶಃ ಕೆಂಪು, ನೀಲಿ, ಹಸಿರಿನ ಗೆಲುವು. ಹೋರಾಟಗಳು ಒಂದಾದರೆ ಏನಾಗ್ತದೆ ಎಂಬುದಕ್ಕೆ ಬಹುದೊಡ್ಡ ದೃಷ್ಟಾಂತವಾಗಿ ಬಹುಕಾಲ ನೆನಪಿನಲ್ಲಿ ಉಳಿಯುವ ಗೆಲುವು. ವೀಕ್ಷಕರೇ ನಮಸ್ಕಾರ. ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ವ್ಯಾಪ್ತಿಯ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಭೂಮಿಯ ಸ್ವಾಧೀನ ಪ್ರಕ್ರಿಯೆಯನ್ನು ಸಂಪೂರ್ಣ ರದ್ದುಗೊಳಿಸುವುದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಘೋಷಿಸಿದ ಕೂಡಲೇ ರೈತರು ಮತ್ತು ವಿವಿಧ ಸಂಘಟನೆಗಳ ಹೋರಾಟಗಾರರ ಸಂಭ್ರಮ ಮುಗಿಲು ಮುಟ್ಟಿತ್ತು. ಸಿಎಂ ಸಭೆಗೂ ಮುನ್ನ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಸೇರಿದ್ದವರಿಗೆ ವಿಷಯ ತಿಳಿಯುತ್ತಿದ್ದಂತೆ ಕುಣಿದು ಕುಪ್ಪಳಿಸಿದರು. ವಿಜಯೋತ್ಸವ ಆಚರಿಸುತ್ತಾ ಜೈಕಾರಗಳನ್ನ ಮೊಳಗಿಸಿದರು. ಚಳುವಳಿಯನ್ನು ಸಾವಿರದ ನೂರ ತೊಂಬತ್ತು ದಿನ ಕಾಪಿಟ್ಟ ನಾಯಕರನ್ನ ಹೆಗಲ ಮೇಲೆ ಹೊತ್ತು ಕುಣಿಸಿದರು. ಸಾವಿರದ ನೂರ ತೊಂಬತ್ತೈದು ದಿನಗಳಿಗಿಂತಲೂ ಹೆಚ್ಚು ಕಾಲ ನಡೆದ ಹೋರಾಟಕ್ಕೆ ಸರ್ಕಾರ ಮಣಿಯದೇ ಇರಲಾಗಲಿಲ್ಲ. ರೈತ ಚಳುವಳಿಯ ಹಿನ್ನೆಲೆಯಿಂದ ಬಂದ ಸಿದ್ದರಾಮಯ್ಯನವರ ಮೇಲೆ ಭರವಸೆ ಇಟ್ಟುಕೊಂಡಿದ್ದ ಭರವಸೆಯೂ ಹುಸಿಯಾಗಲಿಲ್ಲ. ಕೆಐಎಡಿಬಿ ಸ್ವಾಧೀನಕ್ಕೆ ಪಡೆಯಲು ಮುಂದಾಗಿದ್ದ ಭೂಮಿ ಕೊನೆಗೂ ರೈತರ ಕೈಯಲ್ಲೇ ಉಳಿಯಿತು. ಭೂ ಸ್ವಾಧೀನಕ್ಕೆ ಅಂತಿಮ ಆದೇಶ ಹೊರಬಿದ್ದ ಬಳಿಕ ಸಂಯುಕ್ತ ಕರ್ನಾಟಕ ನೇತೃತ್ವದಲ್ಲಿ ಬಿರುಸಾಗಿದ್ದ ಚಳುವಳಿ ಕೊನೆಗೂ ಗೆದ್ದಿದೆ. ಇದು ಅಕ್ಷರಶಃ ಚನ್ನರಾಯಪಟ್ಟಣ ರೈತರ ಗೆಲುವು. ರೈತ, ಕಾರ್ಮಿಕ, ಕೃಷಿಕ, ದಲಿತ, ಮಹಿಳಾ ಸಂಘಟನೆಗಳ ಗೆಲುವು. ಕರ್ನಾಟಕದ ಹೋರಾಟಗಳಿಗೆ ಮಾದರಿಯಾಗಿ ಉಳಿಯುವ ಗೆಲುವಿದು ಎಂದು ಹೋರಾಟಗಾರರು ಭಾವುಕರಾದರು. ಸಿದ್ದರಾಮಯ್ಯನವರನ್ನು ವಿಧಾನಸೌಧದಲ್ಲಿ ಭೇಟಿಯಾಗಿ ಮತ್ತೆ ಗಾಂಧಿ ಭವನದತ್ತ ಬಂದ ಎಲ್ಲ ಮುಖಂಡರ ಮೊಗದಲ್ಲೂ ಸಂಭ್ರಮ ಮನೆ ಮಾಡಿತ್ತು. ನೆರೆದಿದ್ದ ಯುವಕರು ತಮಟೆ ಬಾರಿಸಲು ಶುರು ಮಾಡಿದ ತಕ್ಷಣ ಹೋರಾಟದ ಹೀರೋಗಳನ್ನು ಹೊತ್ತು ಮೆರೆಸಲಾಯಿತು. ಸಭಾಂಗಣದ ತುಂಬೆಲ್ಲ ಸಂಭ್ರಮದ ಜಯಘೋಷ ಮೊಳಗಿತು. ವಿರೋಧ ಪಕ್ಷದ ನಾಯಕರಾಗಿದ್ದಾಗ ಹೋರಾಟದ ಸ್ಥಳಕ್ಕೆ ಬಂದು ಚನ್ನರಾಯಪಟ್ಟಣದ ಜನತೆಗೆ ಭರವಸೆಯನ್ನು ಸಿದ್ದರಾಮಯ್ಯನವರು ನೀಡಿ ಹೋಗಿದ್ರು. ಆದರೆ ತಾವೇ ಮುಖ್ಯಮಂತ್ರಿಯಾದಾಗ ಅವರನ್ನ ಕಾಣದ ಕೈಗಳು ಕಟ್ಟಿಹಾಕಲು ಯತ್ನಿಸಿದ್ದು ಸುಳ್ಳಲ್ಲ. ಆದರೆ ಯಾವುದೇ ಒತ್ತಡಕ್ಕೆ ಮಣಿಯದೆ ಅಂತಿಮವಾಗಿ ಅಧಿಸೂಚನೆಯನ್ನು ಸಂಪೂರ್ಣ ರದ್ದುಗೊಳಿಸುವಾಗ ಅವರ ಮುಖದಲ್ಲಿ ಸಂತಸವಿತ್ತು. ವಿವಿಧ ಸಂಘಟನೆಗಳು ಸೇರಿ ಮಾಡಿದ ಹೋರಾಟವನ್ನು ಅವರು ಮನಪೂರ್ವಕವಾಗಿ ಹೊಗಳಿದರು. ರೈತರೊಂದಿಗೆ ಎಲ್ಲ ಪ್ರಗತಿಪರ ಸಂಘಟನೆಗಳು, ಕಮ್ಯುನಿಸ್ಟ್ ಪಾರ್ಟಿಯವರು, ಸಾಹಿತಿಗಳು, ಕಲಾವಿದರು, ರೈತ ಸಂಘಟನೆಗಳು ಹೀಗೆ ಹಲವಾರು ಜನ ಸೇರಿ ಕಟ್ಟಿರುವ ವಿಶಿಷ್ಟವಾದ ಹೋರಾಟವಿದು.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರಿಟ್ ನಂದಿನಿ ಚೀಸ್.
ಇದನ್ನು ಐತಿಹಾಸಿಕವಾದ ಹೋರಾಟ ಎಂದರೂ ತಪ್ಪಾಗಲಾರದು. ಸರ್ಕಾರ ಎಲ್ಲ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಆದೇಶ ರದ್ದು ಮಾಡುವ ತೀರ್ಮಾನಕ್ಕೆ ಬಂದಿದೆ ಎಂದರು ಸಿದ್ದರಾಮಯ್ಯ. ಸಂಭ್ರಮಾಚರಣೆಯಲ್ಲಿ ಭಾಗಿಯಾದ ಅನೇಕರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಅಭಿನಂದನೆ ಸಲ್ಲಿಸಿ ಮಾತನಾಡಿದರು. ಹಿರಿಯ ದಲಿತ ಹೋರಾಟಗಾರರಾದ ಇಂದೂಧರ ಹೊನ್ನಾಪುರ ಅವರು ಮಾತನಾಡಿ, ಇಂದು ಸರ್ಕಾರ ಸುಲಭವಾಗಿ ತೀರ್ಮಾನ ತೆಗೆದುಕೊಂಡಿಲ್ಲ. ಸಿದ್ದರಾಮಯ್ಯನವರ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಈ ನಿರ್ಧಾರ ಹೊರಬರುವುದು ತುಂಬ ಕಷ್ಟವಾಗ್ತಿತ್ತು. ಸಿದ್ದರಾಮಯ್ಯನವರ ಕಾರಣಕ್ಕಾಗಿಯೇ ಗೆಲುವು ಸಿಕ್ಕಿದೆ. ಬಹಳ ದೊಡ್ಡ ಮಟ್ಟದ ರಾಜಕೀಯ ರಿಸ್ಕ್ ತೆಗೆದುಕೊಂಡಿರುವ ಸಿದ್ದರಾಮಯ್ಯನವರಿಗೂ ಅಭಿನಂದನೆಗಳು ಎಂದರು. ನಟ ಪ್ರಕಾಶ್ ರಾಜ್ ಮಾತನಾಡಿ, ಇದು ದೇವನಹಳ್ಳಿಯ ರೈತರ ಗೆಲುವು, ಈ ಚಳುವಳಿಯ ಗೆಲುವು ಮುಂದಿನ ಚಳುವಳಿಗೆ ಸ್ಫೂರ್ತಿಯಾಗಬೇಕು ಎಂದು ಆಶಿಸಿದರು.
ಯಾಕಂದ್ರೆ ಬೇರೆಯವ್ರು ಯಾರು ಕೇಳಿಸ್ಕೊಳ್ಳಲ್ವಲ್ಲ. ಆದರೆ ಕರ್ನಾಟಕದ ಇತಿಹಾಸದಲ್ಲಿ ಈ ತರದ ಒಂದು ದೇವನಹಳ್ಳಿ ಹದಿಮೂರು ಹಳ್ಳಿಯ ರೈತರು ಹೋರಾಡ್ತಿದ್ದಾಗ ಅವರ ಜೊತೆ ಬಂದು ಸೇರಿದ ಎಲ್ಲ ಶಕ್ತಿಗಳು, ಪ್ರಗತಿಪರ ಚಿಂತಕರಿರಬಹುದು, ಸಂಯುಕ್ತ ಕರ್ನಾಟಕ ಇರ್ಬೋದು, ಕಾರ್ಮಿಕರು, ದಲಿತರು, ಇವರೆಲ್ಲರೂ ಒಂದಾದ್ರು. ನಾಗರಿಕ ಸಮಾಜ ಒಂದಾಯ್ತು. ಇದೇನು ಹೇಳುತ್ತೆ? ಇವತ್ತು ಸಿದ್ದರಾಮಯ್ಯನವರು ನಮಗೆ ಈ ಒಂದೇ ಒಳ್ಳೆ ಸುದ್ದಿಯನ್ನು ಕೊಟ್ಟಿದ್ದಾರೆ. ಇದೇನು ಹೇಳುತ್ತೆ ಅಂದ್ರೆ, ಒಬ್ಬ ವ್ಯಕ್ತಿ ಸಜ್ಜನನಾಗಿದ್ದರೂ ಅವನ ಸರ್ಕಾರ ಸಜ್ಜನ ಆಗಿರಲ್ಲ. ಎಲ್ಲಾ ಸರ್ಕಾರಗಳು ದಮಸೋದೆ ಮಾಡುತ್ತೆ. ಆದರೆ ಹಳ್ಳಿಯವರೊಂದಿಗೆ ಎಲ್ಲ ಹೋರಾಟಗಾರರು ಸೇರಿ, ನಾಗರಿಕರು ಸೇರಿ ಧ್ವನಿ ಎತ್ತಿದ್ರೆ ಯಾವ ಸರ್ಕಾರ ಆದರೂ ಜನರ ಮಾತನ್ನು ಕೇಳಲೇಬೇಕು ಅಂತ ಪ್ರೂವ್ ಮಾಡಿದ ಚಳುವಳಿ ಇದು.
ಇನ್ನು ರೈತ ನಾಯಕಿ ಚುಕ್ಕಿ ನಂಜುಂಡಸ್ವಾಮಿ ಅವರು ಮಾತನಾಡಿ, ದೆಹಲಿಯಲ್ಲಿ ಹದಿಮೂರು ತಿಂಗಳ ಕಾಲ ನಡೆದ ಹೋರಾಟಕ್ಕೆ ಜಯ ಸಿಕ್ಕಿತ್ತು. ಈಗ ದೇವನಹಳ್ಳಿಯ ಜನರು ಸಹ ಗೆದ್ದಿದ್ದಾರೆ ಎಂದು ತಿಳಿಸಿದರು. ಇನ್ನು ಕರ್ನಾಟಕ ಜನಶಕ್ತಿಯ ರಾಜ್ಯಾಧ್ಯಕ್ಷರಾದ ನೂರ್ ಶ್ರೀಧರ್ ಅವರು ಮಾತನಾಡಿ, ಸಂಯುಕ್ತ ಹೋರಾಟಕ್ಕೆ ದೇವನಹಳ್ಳಿ ಭೂ ಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಮಾದರಿಯಾಗಬೇಕಿದೆ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಆದರೆ ಇವತ್ತು ನಮ್ಮ ಸಂತೋಷ ನಾವೆಲ್ಲ ಹಂಚ್ಕೋತಿದ್ದೀವಿ. ನಾನು ಕೆಲವರು ನಾವೆಲ್ಲ ಈ ಸಕ್ಸಸ್ಸಿಗೆ ಕಾರಣ ಏನು ಅಂತ ಎಲ್ಲರೂ ಹೇಳಿದ್ದಾರೆ ಆಲ್ರೆಡಿ. ನಾನು ಕಾಣದ ಕೆಲವು ಕೈಗಳಿದ್ದಾವೆ ಈ ಸಕ್ಸಸ್ನಲ್ಲಿ, ಅವರನ್ನಷ್ಟೇ ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತೀನಿ. ನಾವು ಮುಂದೆ ಎಷ್ಟು ಜನ ಕೆಲಸ ಮಾಡಿದೀವೋ ಆ ಕಾಣದಂತೆ ಕೆಲಸ ಮಾಡಿದವ್ರು ತುಂಬ ಇದ್ದಾರೆ. ಸೊ ಅವರನ್ನು ನಾವು ನೆನೆಸ್ಕೊಳ್ಳೇಬೇಕು. ಒಂದು ಮುಖ್ಯವಾಗಿ ಈವನ್ ದೇವನಹಳ್ಳಿಯ ಈ ಹೋರಾಟ ಏನು ನಡೆದಿದೆಯಲ್ಲ, ನಿಜ ಹೇಳಬೇಕಂದ್ರೆ ಸಂಯುಕ್ತ ಹೋರಾಟ ಕರ್ನಾಟಕಕ್ಕೆ ಭೂಸ್ವಾಧೀನ ವಿರೋಧಿ ಹೋರಾಟ ಸಮಿತಿ ಒಂದು ಮಾದರಿಯಾಗಬೇಕು ಅಂತ ನಾನು ಅನ್ಕೋತೀನಿ.
ಇನ್ನು ಸಿ I T U ರಾಜ್ಯಾಧ್ಯಕ್ಷರಾದ ಎಸ್ ವರಲಕ್ಷ್ಮಿ ಮಾತನಾಡಿ, ಹಸಿರು ನೀಲಿ ಕೆಂಬಾವುಟಗಳ ಶಕ್ತಿಯನ್ನು ಎತ್ತಿ ಹಿಡಿದರು. ಅದನ್ನು ಅವರ ಮಾತುಗಳಲ್ಲೇ ನಾವಿಲ್ಲಿ ಕೇಳೋಣ.
ಭಾಳ ಖುಷಿ ಆಗ್ತಾ ಇದೆ. ಮಾತುಗಳು ಈಗ ಸ್ವಲ್ಪ ಹೆಂಗೆ ಬರುತ್ತೋ ಗೊತ್ತಿಲ್ಲ, ಆದರೆ ಒಟ್ಟು ಈ ಹೋರಾಟದ ಜಯ ಈ ಮೂರು ಚಿಹ್ನೆಗಳಿಗೆ ಹೋಗಬೇಕು ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ಕರ್ನಾಟಕದ ಒಳಗಡೆ ಕೆಂಪು, ಹಸಿರು, ನೀಲಿ ಒಂದಾದರೆ ಫಲಿತಾಂಶ ಏನು ಅನ್ನುವಂಥದ್ದು ಇವತ್ತು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಸೊ ಈ ಯೂನಿಟಿ ಮುಂದುವರಿಬೇಕು.
ಮುಂದುವರೆದಾಗ ಮಾತ್ರನೇ ಒಂದು ರಾಜ್ಯದ, ಒಂದು ದೇಶದ ಅಭಿವೃದ್ಧಿಯ ಪರಿಕಲ್ಪನೆ ಅಂತೇನು ಬಂಡವಾಳಗಾರರು, ಕಾರ್ಪೊರೇಟ್ ಕಂಪನಿಗಳು, ಬೇರೆ ಬೇರೆಯವರು ಹೇಳ್ತಾ ಇದ್ದಾರೆ, ಅದಲ್ಲ ಅನ್ನುವಂಥದ್ದನ್ನ ನಮಗೆ ಹೇಳಲಿಕ್ಕೆ ನಮಗೆ ಸಾಧ್ಯ ಆಗತ್ತೆ. ಸೊ ಹಾಗಾಗಿ ಸಂಯುಕ್ತ ಹೋರಾಟ ಕರ್ನಾಟಕ ಈ ವಿಚಾರದಲ್ಲಿ ನಂಬಿಕೆ ಇಟ್ಟಿದೆ, ಇದನ್ನ ಮುಂದುವರಿಸುತ್ತೆ. ಮತ್ತೆ ಇವತ್ತು ಈ ಫಲಿತಾಂಶ ಬರಬೇಕು ಅಂತ ಹೇಳಿದ್ರೆ ಸಂಯುಕ್ತ ಹೋರಾಟ ಕರ್ನಾಟಕ ಏನಾದರೂ ಕೂಡ ಈ ವಿಚಾರವನ್ನ ತಗೊಳ್ಬೇಕು ಅನ್ನೋದಾದ್ರೆ ಅದರ ಮೊದಲ ಕ್ರೆಡಿಟ್ ಯಾರಿಗೆ ಅಂದ್ರೆ ಚನ್ನರಾಯಪಟ್ಟಣದ ಪ್ರತಿಯೊಬ್ಬ ರೈತರಿಗೂ, ರೈತ ಕುಟುಂಬಗಳಿಗೆ ಮತ್ತು ಅಲ್ಲಿಯ ಕಾರ್ಯಕರ್ತರಾಗಿ ಕೆಲಸ ಮಾಡಿದಂಥವರಿಗೆ ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ನೆನಪಿಸ್ಕೋಬೇಕಾಗತ್ತೆ. ಅದಕ್ಕೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇದೇ ವೇಳೆ ದೇವನಹಳ್ಳಿಯ ಹೋರಾಟವನ್ನು ಸಂಘಟಿಸಿದ ಸ್ಥಳೀಯ ಮುಂಚೂಣಿ ನಾಯಕ ಕಾರಳ್ಳಿ ಶ್ರೀನಿವಾಸ್ ಅವರು ಇಡೀ ಮೂರುವರೆ ವರ್ಷದ ಹೋರಾಟವನ್ನು ನೆನೆದು ಕಣ್ತುಂಬಿಕೊಂಡರು.
ಈ ನಾಡಿನ ಜನಚಳುವಳಿಗಳ ಗೆಲುವು ಅದು ಚನ್ನರಾಯಪಟ್ಟಣದ ಹೋರಾಟದ ಗೆಲುವು ಅಂತ ನಾನು ಹೇಳ್ತಾ ಇದ್ದೆ. ಆ ಕಾರಣಕ್ಕಾಗಿ ಇವತ್ತು ನನ್ನ ನಾಡಿನ ಜನಚಳುವಳಿಗಳು ಗೆದ್ದಿದ್ದಾವೆ. ಆ ಗೆಲುವಿನ ಮೂಲಕ ಚನ್ನರಾಯಪಟ್ಟಣದ ರೈತರ ಆ ಮುಖದಲ್ಲಿ ಗೆಲುವನ್ನ ಸಂಭ್ರಮವನ್ನು ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ವೇದಿಕೆಯಲ್ಲಿರುವಂತಹ ನನ್ನ ಎಲ್ಲ ನಾಯಕರುಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತಿದ್ದೇನೆ. ಅದೇ ರೀತಿ ವೇದಿಕೆಯ ಮುಂಭಾಗದಲ್ಲಿ ನನ್ನ ಜೊತೆಗೆ ಜೊತೆ ಜೊತೆಗೆ ಹೆಜ್ಜೆ ಹಾಕಿದಂಥವ್ರು ಅನೇಕರಿದ್ದಾರೆ. ಅವ್ರು ಮಾತಾಡೋದಿಲ್ಲ, ಅವರೆಲ್ಲರೂ ನನಗೆ ಶಕ್ತಿ ಕೊಟ್ಟಿದ್ದಾರೆ. ಅವರನ್ನೆಲ್ಲ ಈಗ ನಾನು ಅತ್ಯಂತ ಪ್ರೀತಿಯಿಂದ ಸ್ಮರಿಸ್ತೀನಿ. ಆ ಎಲ್ಲ ಯುವಕರು ನನ್ನ ಜೊತೆ ಇದ್ದಾರೆ. ಸಂತೋಷಕ್ಕಷ್ಟೇ. ನಾನು ದಲಿತರ ಹುಡುಗ, ದಲಿತ ಸಂಘರ್ಷ ಸಮಿತಿ ಪ್ರಾಡಕ್ಟು. ನನ್ನನ್ನು ಯಾರು ಯಾರು ನನ್ನ ನಾಯಕತ್ವವನ್ನು ಯಾರು ಒಪ್ತಿದ್ರೋ ಬಿಡ್ತಿದ್ರೋ ಗೊತ್ತಿಲ್ಲ, ಆದರೆ ಎಲ್ಲ ಸಮುದಾಯಗಳು ನನ್ನನ್ನು ಒಪ್ಪಿದ್ವು. ಆ ಕಾರಣಕ್ಕಾಗಿ ನಾನು ಆ ಎಲ್ಲ ಜನ ಚ ಆ ಎಲ್ಲ ಜನಾಂಗದ, ಆ ಎಲ್ಲ ಜನವರ್ಗಗಳ, ಆ ರೈತಾಪಿ ಕುಟುಂಬಗಳನ್ನು ನಾನು ಈ ಸಂದರ್ಭದಲ್ಲಿ ಸ್ಮರಿಸಲೇಬೇಕು. ತುಂಬ ಮಾತಾಡೋದು ಏನಿಲ್ಲ, ನಿಮ್ಮೆಲ್ಲರ ಸಹಕಾರ ಈ ಹೋರಾಟ ಗೆದ್ದಿದೆ. ಆ ಗೆಲುವನ್ನು ಮತ್ತಷ್ಟು ದಿವಸ ನಾವು ಕಾಪಿಟ್ಕೊಳ್ಳೋಣ. ಈ ಜನಚಳವಳಿಗಳು ಗೆಲುವಾಗಲಿ. ನಾವೆಲ್ಲರೂ ಮೇಡಮ್ ಹೇಳ್ದಾಗೆ, ವರಲಕ್ಷ್ಮಿ ಮೇಡಮ್ ಹೇಳ್ದಾಗೆ, ಕೆಂಪು, ನೀಲಿ, ಹಸಿರು. ನನ್ನೊಳಗಡೆ ನಾನು ನನ್ನೊಳಗಡೆ ನೀಲಿ ಇತ್ತು, ನಾ ಆ ಕೆಂಪು ನನ್ನ ರಕ್ತ ಆಗಿದೆ ಇವತ್ತು, ಹಸಿರು ನನ್ನ ವೇದಿಕೆ ಆಗಿದೆ.
ಅದು ಮತ್ತಷ್ಟು ಕಾವನ್ನು ಪಡಲಿ. ಈ ರಾಜ್ಯದಲ್ಲಿ ಜನಚಳವಳಿಗಳು ಜನಚಳವಳಿಗಳ ಉಚ್ಛ್ರಾಯ ಸ್ಥಿತಿ ಮತ್ತೆ ನಿರ್ಮಾಣ ಆಗಲಿ. ಅದಕ್ಕೆ ಚನ್ನರಾಯಪಟ್ಟಣದ ಎಲ್ಲ ಹೋರಾಟಗಾರರು ನಿಮ್ಮ ಜೊತೆ ಇರ್ತಾರಂತ ಹೇಳಿ ಈ ಹೋರಾಟಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಾನು ಎಷ್ಟು ಜನರನ್ನು ನೆನ್ಕೋಬೇಕು, ದೊಡ್ಡ ಪಟ್ಟಿ ಇದೆ, ಅದನ್ನು ಮುಂದಿನ ದಿವಸಗಳಲ್ಲಿ ಆ ಎಲ್ಲರನ್ನ ನೆನ್ಕೊಳ್ಳೋಂಥ ಕೆಲಸ ಮಾಡೋಣ. ಆ ಎಲ್ಲ ಹೋರಾಟಕ್ಕೆ ಎಲ್ಲ ಸಹಕಾರ ಕೊಟ್ಟಂಥ, ನಾನು ಅದನ್ನು ಹೇಳ್ತಾ ಹೋದರೆ ಒಬ್ಬರ ಹೆಸ್ರಿಗೆ ಮುಗಿಯೋದಿಲ್ಲ. ದಯವಿಟ್ಟು ಅಂತ ಆ ಹೆಸರುಗಳನ್ನು ನಾನು ಯಾರ ಹೆಸರು ಹೇಳೋದಿಲ್ಲ. ಅವರೆಲ್ಲರಿಗೂ ನಾನು ಅತ್ಯಂತ ಗೌರವಪೂರ್ವಕವಾಗಿ ಲಾಲ್ ಸಲಾಮ್ಗಳನ್ನು, ನೀಲ್ ಸಲಾಮ್ಗಳನ್ನು, ಹಸಿರು ವಂದನೆಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಭಾರತ್.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇದೇ ವೇಳೆ ಹದಿಮೂರು ಹಳ್ಳಿಗಳ ರೈತರು ಸೇರಿದಂತೆ ರೈತ ಸಂಘಟನೆಗಳು, ಕಾರ್ಮಿಕ, ದಲಿತ, ವಿದ್ಯಾರ್ಥಿ, ಯುವಜನ ಚಳುವಳಿಯ ನಾಯಕರುಗಳು ಜೊತೆಗಿದ್ದರು. ಈ ಒಗ್ಗಟ್ಟಿನ ಹೋರಾಟದ ಜಯವನ್ನು ಸಂಭ್ರಮಿಸಿದರು. ವಿಶೇಷ ಎನ್ನುವಂತೆ ಕೆಲವು ಯುವಜನರು ತಮ್ಮೆಲ್ಲ ಕೆಲಸ ಕಾರ್ಯ ಸಂತೋಷವನ್ನು ಬದಿಗಿಟ್ಟು ಸೋಷಿಯಲ್ ಮೀಡಿಯಾ ತಂಡವನ್ನು ಕಟ್ಟಿಕೊಂಡು ದೇವನಹಳ್ಳಿ ರೈತರ ಹೋರಾಟಕ್ಕೆ ಹೃದಯಾಳದಿಂದ ಸ್ಪಂದಿಸಿದರು. ದೇವನಹಳ್ಳಿಯಲ್ಲೇ ಬೀಡು ಬಿಟ್ಟು ಅಲ್ಲಿನ ಜನರಿಗೆ ಆತ್ಮಸ್ಥೈರ್ಯವನ್ನು ತುಂಬಿ ಅವರ ಬದುಕು, ಬವಣೆ, ಸ್ವಾಭಿಮಾನದ ಜೀವನವನ್ನು, ಭೂಮಿ ಉಳಿವಿನ ಬಗ್ಗೆ ಅವರಿಗಿರುವ ಸ್ಪಷ್ಟತೆಯನ್ನು ಸಾಮಾಜಿಕ ಜಾಲತಾಣಗಳ ಮೂಲಕ ಜಗತ್ತಿಗೆ ತಿಳಿಯುವಂತೆ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದರು. ಹಾಗಾಗಿ ಈ ಕ್ಷಣದಲ್ಲಿ ಅವರ ಸಂಭ್ರಮ ಕೂಡ ಮುಗಿಲು ಮುಟ್ಟಿತ್ತು. ಇದು ಕೃಷಿ ಕ್ಷೇತ್ರದ ಬಗ್ಗೆ ಯುವಜನತೆಗೆ ಇರಬೇಕಾದ ಸಂವೇದನೆ ಮತ್ತು ಜವಾಬ್ದಾರಿಯನ್ನು ಎತ್ತಿ ತೋರಿಸ್ತಿತ್ತು. ಒಟ್ಟಾರೆ ಸಂಭ್ರಮದ ಕ್ಷಣ ಹೀಗಿತ್ತು. ಸಮಾಜವಾದಿ ರೈತ ಚಳುವಳಿಯ ಹಿನ್ನೆಲೆಯಿಂದ ಬಂದ ಸಿದ್ದರಾಮಯ್ಯನವರ ಮೇಲೆ ಇಟ್ಟ ಭರವಸೆ ಹುಸಿಯಾಗಲಿಲ್ಲ ಎಂಬ ಆನಂದ ಬಾಷ್ಪ ಹರಿಯಿತು. ಕೊನೆಗೂ ದೇವನಹಳ್ಳಿಯ ರೈತರು ನೆಮ್ಮದಿಯ ನಿಟ್ಟುಸಿರನ್ನ ಬಿಟ್ಟರು.